N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ವಾರೆನ್ ಬಫೆಟ್ ಅಂತ ನೀವು ಹೆಸರು ಕೇಳಿರ್ಬೋದು. ಇಡೀ ಜಗತ್ತಿನಲ್ಲಿ ನಂಬರ್ ಒನ್ ಶ್ರೀಮಂತ ಆಗಿದ್ದು ಒಂದು ಕಾಲದಲ್ಲಿ. ಅವರು ಹೇಳಿದಂಥ ಮಾತು, ಯಶಸ್ಸಿಗೆ ಎರಡು ನಿಯಮಗಳನ್ನು ಹೇಳಿದ್ದಾರೆ. ಸಕ್ಸಸ್ಫುಲ್ ಮ್ಯಾನ್ ಆಗ್ಬೇಕಾದ್ರೆ, ಗೆಲುವನ್ನು ಕಾಣಬೇಕಾದ್ರೆ ಎರಡು ನಿಯಮ ಹೇಳಿದ್ದಾರೆ. ಒಂದನೇ ನಿಯಮ ಏನಂದ್ರೆ ಎಂದಿಗೂ ಸೋಲಬೇಡಿ. ಒಂದನೇ ನಿಯಮ ಎಂದಿಗೂ ಸೋಲಬೇಡಿ. ಎಂದಿಗೂ ಸೋಲಬೇಡಿ ಅಂದ್ರೆ ಪ್ರತಿ ಕ್ಷಣ ಗೆಲ್ಲೇಬೇಕಂತ ಹೋರಾಟ ಮಾಡ್ಬೇಕಂತ. ಈಗ ಒಂದು ಪಂದ್ಯ ಆಡ್ತಿದ್ರಿ, ಕ್ರಿಕೆಟ್ ಆಡ್ತಿದ್ರಿ ಅಂದ್ರೆ ಗೆಲ್ಲುವ ಕೊನೆ ಕ್ಷಣದವರೆಗೂ, ಅಂದ್ರೆ ಆಟ ಮುಗಿಯೋ ಕೊನೆ ಕ್ಷಣದವರೆಗೂ ಕೂಡ ಗೆಲ್ಲಲೇಬೇಕಂತೇಳಿ ಆಟ ಆಡ್ಬೇಕು. ಅಂದ್ರೆ ನೀವು ಗೆಲ್ಲಕ್ಕೆ ಸಾಧ್ಯ. ಅಂದ್ರೆ ಎಂದಿಗೂ ಸೋಲಬೇಡ್ರಿ ಅನ್ನೋ ಅರ್ಥ ಏನಂದ್ರೆ ನಿರಂತರ ಹೋರಾಟ ಮಾಡಿ ಅಂತ ಅರ್ಥ. ನೆಕ್ಸ್ಟ್ ಎರಡನೇ ನಿಯಮ ಏನಂದ್ರೆ ಮೊದಲನೇ ನಿಯಮನ ಯಾವತ್ತೂ ಮರಿಬೇಡಿ. ಗೆಲ್ಲೋಕಂತನೇ ಹೋರಾಡಬೇಕು. ಪ್ರತಿ ಸೆಕೆಂಡ್ ಕೂಡ ನಿಮ್ಗೆ ಗೆಲುವಿನ ಕಡೆಗೆ ಗಮನ ಇರಬೇಕು. ಗೆಲ್ಲೇಬೇಕಂತ ಅತಿಯಾದ ಆಸೆ, ಆಕಾಂಕ್ಷೆ, ಮಹತ್ವಾಕಾಂಕ್ಷೆ ಇದ್ರೆ ನೀವು ಪ್ರತಿಯೊಂದು ಗೆಲುವನ್ನು ಕೂಡ ನಿಮ್ದು ಹಾಕ್ಸ್ಬೋದು. ಅದೇ ರೀತಿ ನೀವು ಎನ್ ಎಂ ಎಸ್ ಪರೀಕ್ಷೆಯಲ್ಲಿ ಕೂಡ ಗೆಲ್ಲಲೇಬೇಕಂದ್ರೆ ಅತಿ ಹೆಚ್ಚು ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗಲೇಬೇಕಂತ ಆಸೆ ಇಟ್ಕೋರಿ. ಆ ಪ್ರಕಾರ ಸ್ಟಡಿ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗೇ ಆಗ್ತೀರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾರೆ. ಬಹಳ ಇಂಟ್ರೆಸ್ಟಿಂಗ್ ಐತಿ ಇವತ್ತಿನ ಟಾಪಿಕ್. ಪೇಪರ್ ಒನ್ ಜಿಮ್ಯಾಟ್ಗೆ ಹೆಲ್ಪ್ ಆಗುವಂಗ ಅಂದ್ರ ಒಂದಿಷ್ಟು ಕಾನ್ಸೆಪ್ಟ್ ತಿಳಿಯೋದಕ್ಕೆ ಒಂದಿಷ್ಟು ಬೇಸಿಕ್ಸ್ ಗೊತ್ತಾಗ್ತೈತಿ. ಈ ಬೇಸಿಕ್ಸ್ ಅನ್ನ ಚೆನ್ನಾಗಿ ತಿಳ್ಕೊಂಡ್ರೆ ಆ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಒಂದು ಚಿತ್ರ ಸಾವಿರ ಶಬ್ದಗಳನ್ನ ಹೇಳುತ್ತದೆ ಅಂತ ಹೇಳ್ತಾರೆ. ಅಂದ್ರೆ ಒಂದು ಚಿತ್ರ ಸಾವಿರ ಶಬ್ದಗಳಿಗೆ ಸಮಾನ. ಚಿತ್ರಗಳಿಗಿರುವ ಮಹತ್ವ ಅಂತದಂತ ಹೇಳ್ತೈತಿ ಇದು. ಹಾಗಾಗಿ ಈ ಪೇಪರ್ ಒನ್ ಜಿಮ್ಯಾಟ್ ಒಳಗ when diagrams ಅಂತ ಬರ್ತವೆ, ವೆನ್ ಚಿತ್ರಗಳು. ಆ ವೆನ್ ಚಿತ್ರಗಳಿಗೆ ಸಂಬಂಧಪಟ್ಟ ಕನಿಷ್ಠ ಎರಡರಿಂದ ಮೂರು ಸಮಸ್ಯೆ ಇದ್ದೇ ಇರ್ತವು. ಅವು ಬಹಳ ಬಹಳ ಈಸಿ ಇರ್ತವೆ. ಬಹಳ ಅಂದ್ರೆ ಬಹಳ ಈಸಿ ಇರ್ತವೆ. ವೆನ್ ಚಿತ್ರಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಸಮಸ್ಯೆಗಳನ್ನ ಪೇಪರ್ ಒನ್ ಜಿಮ್ಯಾಟ್ದಾಗ ಕೇಳ್ತಾರ. ಅವು ಮೂರಕ್ಕೆ ಮೂರು, ಎರಡಕ್ಕೆ ಎರಡು ಅಂಕ ತಗೋಬೇಕಾದ್ರೆ ಒಂದಿಷ್ಟು ಬೇಸಿಕ್ಸ್ ಗೊತ್ತಾಗುತ್ತೆ. ವೆನ್ ಚಿತ್ರಗಳಿಗೆ ಸಂಬಂಧಪಟ್ಟಂತ ಸಮಸ್ಯೆನ ಯಾಕೆ ಕೊಡ್ತಾರಂದ್ರ ವಿದ್ಯಾರ್ಥಿಗಳಲ್ಲಿರುವಂತ ವಿಶ್ಲೇಷಣಾ ಮನೋಭಾವವನ್ನ ಚೆಕ್ ಮಾಡೋದಕ್ಕೆ, ಜೊತೆಗೆ ವಿದ್ಯಾರ್ಥಿಗಳ ಆಲೋಚನಾ ರೀತಿ ಯಾವ ತರ ಇರ್ತೈತಿ, ಆಲೋಚನೆ ಮಾಡುವಂತ ರೀತಿಗೂ ವಾಸ್ತವಿಕತೆ ಅರಿವಿಗೂ ಹೆಂಗ್ ಸಂಬಂಧ, ಹೆಂಗ್ ಸಹ ಸಂಬಂಧ ಕರೆಸ್ತಾರ, ವಿಶ್ಲೇಷಣಾ ಸಾಮರ್ಥ್ಯನ ಪರೀಕ್ಷೆ ಮಾಡೋದು, ಜೊತೆಗೆ ವಿದ್ಯಾರ್ಥಿ ಮಾಡುವಂಥ ಆಲೋಚನಾ ರೀತಿ ಮತ್ತು ವಾಸ್ತವಿಕತೆ ಅರಿವು ಎರಡನ್ನು ಕೂಡ ಹೆಂಗ್ ಸಂಬಂಧೀಕರಿಸ್ತಾರ ಅನ್ನೋದನ್ನ ಚೆಕ್ ಮಾಡೋಕ್ಕೋಸ್ಕರ ಈ ವೆನ್ ಚಿತ್ರಗಳನ್ನ ಪರೀಕ್ಷೆಯಲ್ಲಿ ಕೊಡ್ತಾರೆ. ಅದಕ್ಕೆ ಇದು ಗೊತ್ತಿರಲಿ ನಿಮಗೆ, ವಾಸ್ತವಿಕತೆ ಅರಿವು ಇರಬೇಕು, ನಮ್ಮ ಆಲೋಚನೆ ರೀತಿನೂ ಕೂಡ ಸರಿಯಾಗಿರ್ಬೇಕು. ಅಂದ್ರೆ ವೆನ್ ಚಿತ್ರ ರಚಿಸ್ಬೇಕಾದ್ರೆ ಯಾವ ತತ್ವವನ್ನು ಬಳಸಿ ನಾವು ರಚಿಸ್ತೇವೆ ಅನ್ನುವಂಥ ಮೂಲ ಕಾನ್ಸೆಪ್ಟ್ ನಿಮಗೆ ಗೊತ್ತಾದ್ರೆ ಯಾವುದೇ ವೆನ್ ಚಿತ್ರಕ್ಕೆ ಸಂಬಂಧಪಟ್ಟಂತ ಈಸಿಯಾಗಿ ಸಮಸ್ಯೆನ ಬಿಡಿಸ್ಬೋದು. ಇದು ಜಸ್ಟ್ ನಿಮಗೆ ಪರೀಕ್ಷೆಗೆ ಅಷ್ಟೇ ಅಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಕೂಡ ಬಹಳಷ್ಟು ಹೆಲ್ಪ್ ಆಗುತ್ತೆ. ಮೊದಲು ನಾವು ವೆನ್ ಚಿತ್ರ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ತದನಂತರ ವೆನ್ ಚಿತ್ರಕ್ಕೆ ಸಂಬಂಧಪಟ್ಟಂತ ಒಂದು ನಾಲ್ಕೈದು ತತ್ವಗಳಿದಾವೆ. ಆ ಐದು ತತ್ವ ಅರ್ಥ ಮಾಡ್ಕೊಂಡ್ಬಿಟ್ರ, ಐದು ಪ್ರಿನ್ಸಿಪಲ್ ಅರ್ಥ ಮಾಡ್ಕೊಂಡ್ಬಿಟ್ರ ಅಂದ್ರೆ ಒಂದು ವೆನ್ ಚಿತ್ರವನ್ನ ರಚಿಸ್ಬೇಕಾದ್ರೆ ಏನ್ ಪ್ರಿನ್ಸಿಪಲ್ಸ್ ಇರ್ತಾವು ಅನ್ನೋದನ್ನ ಮೂಲ ಅರ್ಥ ಮಾಡ್ಕೊಂಡ್ಬಿಟ್ರ ವೆನ್ ಚಿತ್ರಕ್ಕೆ ಸಂಬಂಧಪಟ್ಟ ಬೇಕಾದ ಸಮಸ್ಯೆ ಕೊಟ್ಟರು ಕೂಡ ತುಂಬಾ ಸುಲಭವಾಗಿ ನೀವು ಬಿಡಿಸ್ತೀರಿ. ಅದಕ್ಕೆ ನಿಮಗೆ ಪೇಪರ್ ಒನ್ ಜಿಮ್ಯಾಟಿಗೆ ಹೆಲ್ಪ್ ಮಾಡೋ ನಿಟ್ಟಿನಲ್ಲಿ ವೆನ್ ಚಿತ್ರದ ಮೂಲ ಪರಿಕಲ್ಪನೆಗಳು. ವೆನ್ ಚಿತ್ರ ಅಂದ್ರೆ ಒಂದಕ್ಕಿಂತ ಹೆಚ್ಚು ಪರಿಕಲ್ಪನೆಗಳನ್ನ ಸಹ ಸಂಬಂಧ ಕರೆಸೋದಕ್ಕೆ ನಾವು ಚಿತ್ರವನ್ನು ಬಳಸ್ತೇವೆ. ಒಂದಕ್ಕಿಂತ ಹೆಚ್ಚು ಕಾನ್ಸೆಪ್ಟ್ ಅನ್ನ ಸಹ ಸಂಬಂಧ ಕೋರಿಲೇಟ್ ಮಾಡೋದಕ್ಕೆ ಚಿತ್ರಗಳ ಮೂಲಕ ನಾವು ಪ್ರತಿನಿಧಿಸ್ತೇವೆ. ಈ ವಿಧಾನವನ್ನು ನಾವು ವೆನ್ ಚಿತ್ರಗಳು ಅಂತ ಕರಿತೇವೆ. ವೆನ್ ಚಿತ್ರ ಅಂತ ಯಾಕೆ ಕೊಟ್ಟರ ಹೆಸರು? ವೆನ್ ಅನ್ನುವಂಥ ಗಣಿತಜ್ಞ ಈ ಚಿತ್ರಗಳನ್ನು ಕಂಡುಹಿಡಿದಿದ್ದಾನೆ, ಹಾಗಾಗಿ ಅವರ ಹೆಸರನ್ನೇ ಇದಕ್ಕೆ ಇಟ್ಟಿದ್ದಾರೆ. ವೆನ್ ಚಿತ್ರಗಳಂದ್ರೆ ವೆನ್ ಗಣಿತಜ್ಞ ಕಂಡುಹಿಡಿದಂಥ ಚಿತ್ರಗಳು. ಒಂದಕ್ಕಿಂತ ಹೆಚ್ಚು ಪರಿಕಲ್ಪನೆಗಳನ್ನ ಸಹ ಸಂಬಂಧಕರಿಸೋದಕ್ಕೆ ನಾವು ಚಿತ್ರಗಳಲ್ಲಿ ಪ್ರತಿನಿಧಿಸ್ತೇವೆ. ಈ ವಿಧಾನವನ್ನು ನಾವು ವೆನ್ ನಕ್ಷೆ ಅಂತ ಕರಿತೇವೆ. ಒಂದು ವೆನ್ ಚಿತ್ರ ರಚಿಸ್ಬೇಕಾದ್ರೆ ಏನ್ ಕಾನ್ಸೆಪ್ಟ್ ಇರ್ತಾವ, ಏನ್ ಪ್ರಿನ್ಸಿಪಲ್ಸ್ ಇರ್ತಾವ ಅನ್ನೋದನ್ನ ಒಂದು ಐದು ತತ್ವಗಳ ಮೂಲಕ ತಿಳ್ಕೊ ತಿಳ್ಕೊಳ್ಳೋಣ. ಫಸ್ಟ್ ಒನ್, ಇಲ್ಲಿ ನೋಡಿ ಎರಡು ಸರ್ಕಲ್ಸ್ ಇದಾವು. ಎ ಅನ್ನೋದೊಂದು ಸರ್ಕಲ್, ಬಿ ಅನ್ನೋದೊಂದು ಸರ್ಕಲ್. ಎರಡು ಪ್ರತ್ಯೇಕ ಸರ್ಕಲ್ಸ್ ಇದಾವು ನೋಡಿ, ಎರಡು ಸಪ್ರೇಟ್ ಇದಾವೆ ಸರ್ಕಲ್. ಫಾರ್ ಎಕ್ಸಾಂಪಲ್ ಎ ಅಂದ್ರ ಒಬ್ಬ ಹುಡುಗ ಅಂತ ತಿಳ್ಕೊರಿ, ಬಿ ಅಂದ್ರ ಕತ್ತರಿ, ಕಟ್ ಮಾ ಕತ್ತ ಕಟ್ ಮಾಡೋದಕ್ಕೆ ಬಳಸ್ತಲ್ಲ ಕತ್ತರಿ ಅಂತ ತಿಳ್ಕೊರಿ. ಹುಡುಗನ ಬೇರೆ ಕತ್ತರಿನ ಬೇರೆ, ಒಂದಕ್ಕೊಂದು ಸಂಬಂಧ ಇಲ್ಲ. ಅಂದ್ರೆ ಇವು ಎರಡು ಪ್ರತ್ಯೇಕ ಹಾಕಿದಾರೆ ಸರ್ಕಲ್ಸ್. ಇಲ್ಲಿ ಎ ಮತ್ತು ಬಿಗಳಿಗೆ ಯಾವುದೇ ಸಂಬಂಧ ಇಲ್ಲ ನೋಡ್ರಿ. ಈ ಸರ್ಕಲ್ಗೆ ಈ ಸರ್ಕಲ್ಗೆ ಏನು ಟಚ್ ಆಗಿಲ್ಲ, ಒಂದಕ್ಕೊಂದು ಛೇದಿಸಿಲ್ಲ. ಎರಡು ಪ್ರತ್ಯೇಕ ಸರ್ಕಲ್ಸ್ ಇದ್ರ ಏನ್ ಅರ್ಥ ಅನ್ನೋದನ್ನ ತಿಳ್ಕೊಂಡ್ರ ನಮಗೆ ಈಸಿಯಾಗಿ ವೆನ್ ಚಿತ್ರ ಸಮಸ್ಯೆ ಬಿಡಿಸ್ಬೋದು. ನೋಡಿ ಇಲ್ಲಿ ಎರಡು ಪ್ರತ್ಯೇಕ ಸರ್ಕಲ್ ಅದಾವು, ಎ ಮತ್ತು ಬಿಗಳಿಗೆ ಯಾವುದೇ ಸಂಬಂಧ ಇಲ್ಲ. ಅಂದ್ರ ಯಾವ ಎ ಕೂಡ ಬಿ ಅಲ್ಲ. ಇಲ್ಲೇನ್ ಎ ಐತಲ್ಲ, ಇಲ್ಲಿ ಯಾವ ಎ ಕೂಡ ಬಿ ಅಲ್ಲ. ಅಂದ್ರೆ ಎ ಕು ಬಿ ಸಂಬಂಧ ಇಲ್ಲ ಅಂದ್ಮೇಲೆ ಯಾವ ಎ ಕೂಡ ಬಿ ಅಲ್ಲ. ಅದೇ ತರ ಯಾವ ಬಿ ಕೂಡ ಎ ಅಲ್ಲ, ಒಂದಕ್ಕೊಂದು ಛೇದಿಸಿಲ್ಲ ಅವು, ಸಪ್ರೇಟ್ ಅದಾವು. ಹಾಗಾಗಿ ಯಾವ ಬಿ ಕೂಡ ಎ ಅಲ್ಲ. ನೆಕ್ಸ್ಟ್ ಎ ಮತ್ತು ಬಿಗಳ ಎರಡು ಪ್ರತ್ಯೇಕ ಪರಿಕಲ್ಪನೆಗಳು. ಎರಡು ಪ್ರತ್ಯೇಕ ಪರಿಕಲ್ಪನೆಗಳನ್ನ ಕೊಟ್ಟಾಗ ಅವು ಒಂದಕ್ಕೊಂದು ಸಂಬಂಧ ಇರೋದಿಲ್ಲ. ಇದಕ್ಕೆ ಉದಾಹರಣೆ ಏನ್ ಕೊಡ್ಬೋದು? ಕರ್ನಾಟಕ ಮಹಾರಾಷ್ಟ್ರ. ಕರ್ನಾಟಕ ಮಹಾರಾಷ್ಟ್ರ ಅಂದ್ರೆ ಕರ್ನಾಟಕಕ್ಕೆ ಮಹಾರಾಷ್ಟ್ರಕ್ಕೆ ಸಂಬಂಧನೇ ಇಲ್ಲ. ಕರ್ನಾಟಕ ಅನ್ನೋದೊಂದು ಬೇರೆ ರಾಜ್ಯ, ಮಹಾರಾಷ್ಟ್ರ ಅನ್ನೋದೊಂದು ಬೇರೆ ರಾಜ್ಯ. ಇದು ಫಸ್ಟ್ ಕಾನ್ಸೆಪ್ಟ್. ಈ ತರ ಇದೆ ನೋಡಿ, ಎರಡು ಪರಸ್ಪರ ಛೇದಿಸುವ ವೃತ್ತಗಳು, ಎರಡು ಪರಸ್ಪರ ವೃತ್ತಗಳು ಛೇದಿಸಿದವು. ಇಲ್ಲಿ ಎ ಮತ್ತು ಬಿಗಳ ಮಧ್ಯದಲ್ಲಿ ಭಾಗಶಃ ಸಂಬಂಧವಿದೆ, ಅಂದ್ರೆ ಪಾರ್ಸಿಯಲಿ ರಿಲೇಷನ್ ಐತಂತ. ಒಂದಕ್ಕೊಂದು ಪರಸ್ಪರ ಛೇದಿಸಿದವು, ಕಂಪ್ಲೀಟ್ಲಿ ಛೇದಿಸಿಲ್ಲ ಮತ್ತ ಭಾಗಶಃ ಛೇದಿಸಿದವು. ಇಲ್ಲಿ ಎ ಮತ್ತು ಬಿಗಳ ಮಧ್ಯದಲ್ಲಿ ಭಾಗಶಃ ಸಹಸಂಬಂಧವಿದೆ. ಕೆಲವು ಎಗಳು ಬಿಗಳಾಗಿವೆ, ಅಂದ್ರೆ ಎ ಗಣದಲ್ಲಿರುವ ಕೆಲವು ಇಲ್ಲೇನು ಎ ಅದಲ್ಲ, ಇವು ಬಿ ಗಣದಾಗ ಹೋದವು. ಹಾಗಾಗಿ ಕೆಲವು ಎಗಳು ಬಿಗಳಾಗಿವೆ, ಕೆಲವು ಬಿಗಳು ಎಗಳಾಗಿವೆ. ಕೆಲವು ಬಿಗಳು ಅಂದ್ರೆ ಇಲ್ಲೇನದಲ್ಲ ಬಿ ಗಣ ಅಂದ್ರೆ ಇದು ಪೂರ್ತಿ ಸರ್ಕಲ್, ಇಲ್ಲಿ ಅದಾವ ಬಿ ಗಣದ್ದು. ಅಂದ್ರೆ ಇವು ಬಿ ಗಣದ್ದು ಕೆಲವು ಬಿಗಳು ಎ ಗಣ ಎಗಳಾಗಿವೆ ಅಂತ ಅರ್ಥ. ಎ ಮತ್ತು ಬಿಗಳ ಎರಡರಲ್ಲೂ ಇರುವ ಕೆಲವು ಸದಸ್ಯರಂದ್ರೆ, ಅಂದ್ರೆ ಎ ಮತ್ತು ಬಿ ಎರಡರಾಗಿರುವಂಥವು ಕೆಲವು ಸದಸ್ಯರಂದ್ರೆ ಇಲ್ಲಿ ಅಂದ್ರ ಎರಡು ವೃತ್ತಗಳು ಈ ತರ ಛೇದಿಸಿದಾಗ ಏನರ್ಥ, ಕೆಲವು ಎ ಬಿ ಆಗಿರ್ತವು ಅಥವಾ ಕೆಲವು ಬಿ ಎ ಆಗಿರ್ತವು. ಎ ಮತ್ತು ಬಿ ಎರಡರಲ್ಲಿ ಇರುವಂತ ಒಂದಿಷ್ಟು ಜನ ಇರ್ತಾರೆ, ಒಂದಿಷ್ಟು ಸದಸ್ಯರು ಇರ್ತಾರೆ.
ಹಾಂ, ಈಗ ನಾವು ಇದನ್ನ ಕ್ರಿಕೆಟ್ ಆಟಗಾರ ಅಂತ ತಗೊಳ್ಳೋಣ. ಇದು ಕ್ರಿಕೆಟ್ ಆಟಗಾರರು, ಹಾಕಿ ಆಟಗಾರರು. ಎ ಸರ್ಕಲ್, ಎ ಅನ್ನುವಂಥ ಸರ್ಕಲ್ ಏನು ಪ್ರತಿನಿಧಿಸ್ತತಿ? ಕ್ರಿಕೆಟ್ ಆಟಗಾರರು. ಬಿ ಅನ್ನೋದು ಹಾಕಿ ಆಟಗಾರರು. ಈಗ ಇಲ್ಲಿ ಒಳಗೆ ಏನದಾರಲ್ಲ ಇಲ್ಲಿ, ಅಂದ್ರೆ ಕೆಲವು ಕ್ರಿಕೆಟ್ ಆಟಗಾರರು ಹಾಕಿ ಆಟಗಾರರು ಕೂಡ ಆಗಿದ್ದಾರೆ. ಅದೇ ಥರ ಬಿ ಗಣದಲ್ಲಿರೋ ಇಲ್ಲಿ ಏನದಾರಲ್ಲ ಇವರು, ಕೆಲವು ಹಾಕಿ ಆಟಗಾರರು ಕ್ರಿಕೆಟ್ ಆಟಗಾರರು ಕೂಡ ಆಗಿದ್ದಾರೆ. ಹಿಂಗೆ ಈ ಥರ ರಿಲೇಷನ್ ಅದು. ಅಂದರೆ ಎರಡು ವೃತ್ತಗಳು ಪರಸ್ಪರ ಛೇದಿಸಿದಾಗ ಎ ಮತ್ತು ಬಿಗೆ ಮಧ್ಯದಲ್ಲಿ ಭಾಗಶಃ ಸಂಬಂಧ ಇರ್ತೈತಿ. ಕೆಲವು ಎಗಳು ಬಿಗಳಾಗಿರ್ತವು, ಕೆಲವು ಬಿಗಳು ಎಗಳಾಗಿರ್ತವು. ಎ ಮತ್ತು ಬಿ, ಎ ಮತ್ತು ಬಿ ಎರಡರಲ್ಲಿ ಇರುವ ಕೆಲವು ಸದಸ್ಯರು ಇರ್ತಾರೆ. ಈ ಥರ ಅರ್ಥ. ಥರ್ಡ್ ಕಾನ್ಸೆಪ್ಟ್, ಇಲ್ಲಿ ಒಂದು ವೃತ್ತದೊಳಗೆ ಮತ್ತೊಂದು ವೃತ್ತ ಐತಿ. ಎ ಅನ್ನುವಂಥದ್ದು ಒಂದು ವೃತ್ತ, ಬಿ ಅನ್ನೋದಂತೊಂದು, ಎ ಅನ್ನೋದೊಂದು ವೃತ್ತ ಐತಿ, ಬಿ ಅನ್ನೋದೊಂದು ವೃತ್ತ ಐತಿ. ಇಲ್ಲಿ ಎ ಮತ್ತು ಬಿಗಳಿಗೆ ಬೇರ್ಪಡಿಸಲಾಗದ ಸಹ ಸಂಬಂಧವಿದೆ. ಅಂದ್ರೆ ಎ ಅನ್ನೋ ಸರ್ಕಲ್ ಕಂಪ್ಲೀಟ್ ಬಿ ಒಳಗೆ ಐತಿ. ಇಲ್ಲಿ ನೋಡಿ, ಎ ಸರ್ಕಲ್ ಕಂಪ್ಲೀಟ್ ಬಿ ಒಳಗೆ ಐತಿ. ಹಾಗಾಗಿ ಬೇರ್ಪಡಿಸಲಾಗದ ಸಂಬಂಧ ಐತಿ ಎರಡರ ಮಧ್ಯೆ. ಇಲ್ಲಿದ್ದಾಗ ಎಲ್ಲ ಎಗಳು ಬಿಗಳಾಗಿವೆ. ಎ ಗಣದಲ್ಲಿರುವ ಎ ಅನ್ನೋದೇನೈತಲ್ಲ, ಎ ಕಂಪ್ಲೀಟ್ ಬಿ ಒಳಗೆ ಇರೋದ್ರಿಂದ ಎಲ್ಲ ಎಗಳು ಬಿಗಳಾಗಿರ್ತವೆ. ನೋಡಿ, ಈ ಸರ್ಕಲ್ ಪೂರ್ತಿ ಇದ್ರೊಳಗೆ ಐತಿ ನೋಡ್ರಿ. ಎ ಅನ್ನೋ ಸರ್ಕಲ್ ಕಂಪ್ಲೀಟ್ ಬಿ ಒಳಗೆ ಇರೋದ್ರಿಂದ ಎಲ್ಲ ಎಗಳು ಬಿಗಳಾಗಿರ್ತವೆ. First point. Second point, ಕೆಲವು ಬಿಗಳು ಎಗಳಾಗಿವೆ, ಎಲ್ಲ ಬಿಗಳು ಎಗಳಾಗಿರೋದಿಲ್ಲ. ನೋಡಿ, ಎ ಅನ್ನೋ ಸರ್ಕಲ್ ಬಿಟ್ಟು ಇಲ್ಲಿ ಹೊರಗಿರ್ತಾವಲ್ಲ, ಇವು ಬರೇ ಬಿ ಅಷ್ಟಾಗಿರ್ತವೆ, ಎ ಆಗಿರೋದಿಲ್ಲ. ಅದಕ್ಕೆ ಕೆಲವು ಬಿಗಳು ಎಗಳಾಗಿವೆ. ಕೆಲವು ಬಿಗಳು ಅಂದ್ರೆ ಇದು ಎ ಒಳಗಿರ್ತಾವಲ್ಲ, ಎ ಒಳಗಿರೋ ಕೆಲವು ಬಿ ಇರ್ತಾವೆ. ಹಾಗಾಗಿ ಕೆಲವು ಬಿಗಳು ಎಗಳಾಗಿವೆ. ಎನಲ್ಲಿರುವ ಎಲ್ಲರೂ ಬಿನಲ್ಲಿದ್ದಾರೆ, ಎನಲ್ಲಿರುವ ಎಲ್ಲರೂ ಬಿನಲ್ಲಿದ್ದಾರೆ. ನೆಕ್ಸ್ಟ್ ಬಿನಲ್ಲಿರುವ ಎಲ್ಲರೂ ಬಿ ಒಳಗೆ ಏನದಾರಲ್ಲ ಎಲ್ಲರೂ ಕೂಡ ಎನಲ್ಲಿ ಇಲ್ಲ. ಅಂದರೆ ಇಲ್ಲಿ ಏನು ಹೊರಗೆ ಇದಾರಲ್ಲ ಇವು ಎನಲ್ಲಿ ಇಲ್ಲ. ಎದಾಗಿದ್ದಾರೆ ಎಲ್ಲರೂ ಬಿದಾಗ ಅದಾರ, ಬಟ್ ಬಿದಾಗಿದ್ದಾರೆ ಎಲ್ಲರೂ ಎದಾಗಿಲ್ಲ. ಇದಿಷ್ಟು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡ್ಬಿಟ್ರೆ ಭಾಳ ಈಸಿ. ಇದಕ್ಕೆ ಉದಾಹರಣೆ ಕೊಡೋದಾದ್ರೆ ಭಾರತ ಮತ್ತು ಕರ್ನಾಟಕ. ಈ ಬಿ ಅನ್ನೋ ಸರ್ಕಲ್ ಭಾರತ, ಎ ಅನ್ನೋದು ಕರ್ನಾಟಕ. ಈಸಿ ಅರ್ಥ ಆಗುತ್ತೆ ನಿಮಗೀಗ. ಕರ್ನಾಟಕ ಅನ್ನೋದು ಭಾರತದೊಳಗೆ ಬರ್ತೈತಿ. ಅಂದ್ರೆ ಕಂಪ್ಲೀಟ್ ಕರ್ನಾಟಕ ಭಾರತದೊಳಗೆ ಐತಿ, ಎಲ್ಲ ಕರ್ನಾಟಕ ಭಾರತದೊಳಗೆ ಐತಿ ಕಂಪ್ಲೀಟ್. ಎಲ್ಲ ಭಾರತ ಕರ್ನಾಟಕ ಒಳಗೆ ಐತೆ? ಇಲ್ಲ, ಕೆಲವು ಭಾರತ ಕರ್ನಾಟಕದಾಗ ಐತಿ. ಹಂಗೆ ಆ ಥರ ಮೀನಿಂಗ್ ಅದು. ಅಂದ್ರೆ ಎನಲ್ಲಿರೋ ಎಲ್ಲರೂ ಬಿನಲ್ಲಿ ಅದಾರ ಅಂದ್ರೆ ಏನರ್ಥ? ಕರ್ನಾಟಕದಲ್ಲಿ ಇದ್ದಾರೆಲ್ಲರೂ ಭಾರತದಲ್ಲಿ ಅದಾರ ಅಂತ ಅರ್ಥ. ಬಿನಲ್ಲಿರುವ ಕೆಲವರು ಎನಲ್ಲಿ ಇದ್ದಾರೆ. ಅಂದ್ರೆ ಭಾರತದಲ್ಲಿರೋ ಕೆಲವರು ಕರ್ನಾಟಕದಲ್ಲಿ ಇದ್ದಾರೆ. ಈ ತರ ಉದಾಹರಣೆ ಮೂಲಕ ನೀವು ಈಸಿಯಾಗಿ ಅರ್ಥ ಮಾಡ್ಕೋಬಹುದು. ಫೋರ್ತ್ ಕಾನ್ಸೆಪ್ಟ್ ಏನಂದ್ರೆ ಈ ತರ ಮೂರು ವೃತ್ತಗಳು ಆ, ಪರಸ್ಪರ ಛೇದಿಸಿದವು. ಪರಸ್ಪರ ಅಂದ್ರೆ ಎ ವೃತ್ತ ಬಿ ದೊಂದಿಗೆ, ಬಿ ವೃತ್ತ ಸಿ ದೊಂದಿಗೆ ಛೇದಿಸೈತಿ. ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗತೈತೆ ನಮಗೆ, ಎ ಮತ್ತು ಸಿ ವೃತ್ತಗಳು ಬಿ ದೊಂದಿಗೆ ಸಹ ಸಂಬಂಧ ಹೊಂದಿದವು, ಆಂಶಿಕ ಸಹ ಸಂಬಂಧ ಅಂದ್ರೆ ಪಾರ್ಷಿಯಲ್ ರಿಲೇಶನ್ಶಿಪ್ ಇರ್ತೈತಿ. ಎ ಅನ್ನೋ ಸರ್ಕಲ್ ಬಿ ಜೊತೆ ಸಂಬಂಧ ಹೊಂದೈತಿ, ಸಿ ಅನ್ನೋ ಸರ್ಕಲ್ ಕೂಡ ಬಿ ಜೊತೆ ಸಂಬಂಧ ಹೊಂದೈತಿ. ಇಲ್ಲಿ ಎ ಮತ್ತು ಬಿಗಳ ಮಧ್ಯದಲ್ಲಿ ಭಾಗಶಃ ಸಂಬಂಧ ಇದೆ. ಅಂದ್ರೆ ಎ ಮತ್ತು ಬಿ ಪರಸ್ಪರ ಇಲ್ಲಿ ಛೇದಿಸಿರೋದ್ರಿಂದ ಇದನ್ನ ನಾವು ಬೇಕಾದ್ರೆ ಡಿ ಅಂತ ಕೊಡೋಣ. ಏನು ಛೇದಿಸೈತಲ್ಲ ಡಿ. ಎ ಮತ್ತು ಬಿಗಳ ಮಧ್ಯದಲ್ಲಿ ಭಾಗಶಃ ಸಹ ಸಂಬಂಧ ಇದೆ. ಅದೇ ತರ ಬಿ ಮತ್ತು ಸಿಗಳ ಮಧ್ಯೆ ಬಿ ಸರ್ಕಲ್ ಸಿ ಸರ್ಕಲ್ ಎರಡು ಛೇದಿಸ ನೋಡಿ, ಇದನ್ನ ಬೇಕಾದ್ರೆ ಇ ಅಂತ ಹೆಸರು ಕೊಡೋಣ. ಬಿ ಮತ್ತು ಸಿ ಮಧ್ಯೆ ಕೂಡ ಆ, ಭಾಗಶಃ ಸಹ ಸಂಬಂಧ ಇದೆ. ನೋಡಿ, ಎ ಮತ್ತು ಬಿ ಅಷ್ಟು ಅಬ್ಸರ್ವ್ ಮಾಡ್ರಿ. ಕೆಲವು ಎಗಳು ಬಿಗಳಾಗಿವೆ, ಕೆಲವು ಎಗಳು ಬಿಗಳಾಗಿವೆ ಅಂದ್ರೆ ಯಾವ ಡಿ ಇದೆ, ಬ್ರಾಕೆಟ್ನ ಬೇಕಾದ್ರೆ ಡಿ ಅಂತ ಬರಿಬೋದು. ಕೆಲವು ಎಗಳು ಬಿಗಳಾಗಿವೆ ಅಂದ್ರೆ ಎ ಗಣದಾಗಿದ್ದದ್ದು ಬಿ ಗಣದಾಗಿದ್ದದ್ದು ಅಂದ್ರೆ ಯಾವ ಡಿ. ಕೆಲವು ಬಿಗಳು ಎಗಳಾಗಿವೆ, ಕೆಲವು ಬಿಗಳು ಎಗಳಾಗಿವೆ ಅಂದ್ರೆ ಅದು ಕೂಡ ಡಿ ಬರ್ತದೆ. ಕೆಲವು ಬಿಗಳು ಸಿಗಳಾಗಿವೆ. ನೋಡಿ, ಬಿ ಮತ್ತು ಸಿಗಳನ್ನ ಸಿ ಸರ್ಕಲ್ನ ಕಂಪೇರ್ ಮಾಡ್ರಿ. ಕೆಲವು ಬಿಗಳು ಸಿಗಳಾಗಿವೆ ಅಂದ್ರೆ ಇ, ಅಂದ್ರೆ ಬಿ ಗಣದಲ್ಲಿರೋ ಕೆಲವು ಸಿ ಗಣದಾಗ ಅಂದ್ರೆ ಇಲ್ಲಿ ಅದ ನೋಡಿ, ನಡುವೆ ಏನದಲ್ಲ ಇವು, ಇದು ಇ. ನೆಕ್ಸ್ಟ್ ಕೆಲವು ಸಿಗಳು ಬಿಗಳಾಗಿವೆ, ಕೆಲವು ಸಿಗಳು ಬಿಗಳಾಗಿವೆ, ಸಿ ಗಣದಲ್ಲಿರೋ ಕೂಡ ಬಿ ಗಣದಲ್ಲಿ ಅದ ಅಂದ್ರೆ ಇದ ಇ ಬರ್ತದೆ. ಅಂದ್ರೆ ಎರಡು ವೃತ್ತಗಳು ಪರಸ್ಪರ ಛೇದಿಸಿದಾಗ ಎ ಕೆಲವು ಎ ಬಿ ಆಗಿರ್ತವೆ, ಕೆಲವು ಬಿ ಎ ಆಗಿರ್ತವೆ. ಇದು ಕಾನ್ಸೆಪ್ಟ್ ಗೊತ್ತಿಲ್ಲ. ಇಲ್ಲಿ ಎ ಮತ್ತು ಬಿ ಛೇದಿಸಿ ಅಂದ್ರೆ ಎ ಮತ್ತು ಬಿ ಎರಡರಾಗಿರುವಂತ ಕೆಲವು ಸದಸ್ಯರು ಇರ್ತಾರೆ. ಎ ಮತ್ತು ಬಿ ಎರಡರಲ್ಲಿರೋ ಕೆಲವು ಸದಸ್ಯರು ಅಂದ್ರೆ ಡಿ. ಎ ಮತ್ತು ಬಿ ಎರಡರಾಗಿರೋರು ಇಲ್ಲಿರ್ತಾರೆ. ಎ ಮತ್ತು ಬಿ ಎ ಮತ್ತು ಬಿ ಎರಡರಲ್ಲಿ ಕೂಡ ಇರುವ ಕೆಲವು ಸದಸ್ಯರು ಇರ್ತಾರೆ. ಅದೇ ತರ ಬಿ ಮತ್ತು ಸಿ ಎರಡರಲ್ಲಿ ಇರುವ ಕೆಲವು ಸದಸ್ಯರು ಇರ್ತಾರೆ. ಆದ್ರೆ ಎ ಬಿ ಸಿ ಮೂರು ಗುಂಪುಗಳಲ್ಲಿರುವ ಯಾವ ಸದಸ್ಯರು ಇಲ್ಲ. ಅಂದ್ರೆ ಎದಾಗಿರ್ಬೇಕು ಅವರು, ಬಿದಾಗಿರ್ಬೇಕು, ಸಿದಾಗಿರ್ಬೇಕು. ಮೂರು ಪರಸ್ಪರ ಛೇದಿಸಿಲ್ಲ. ಇಲ್ಲಿ ಎ ಮತ್ತು ಬಿ ಛೇದಿಸಿವ್ ಸಪ್ರೇಟ್, ಬಿ ಮತ್ತು ಸಿ ಛೇದಿಸಿದವು. ಹಾಗಾಗಿ ಎ ಮತ್ತು ಬಿದಾಗ ಎರಡದ್ರಾಗ ಇರೋರು ಅದಾರ, ಬಿ ಮತ್ತು ಸಿ ಎರಡದ್ರಾಗ ಇರೋರು ಅದಾರ, ಎ ಬಿ ಸಿ ಮೂರದ್ರಾಗ ಇರುವಂಥವ್ರು ಯಾರು ಇಲ್ಲ ಇಲ್ಲಿ. ಅದು ಕಾನ್ಸೆಪ್ಟ್ ಗೊತ್ತಿರಲಿ. ನೆಕ್ಸ್ಟ್ ಕೆಲವು ಎಗಳು ಯಾವ ಗುಂಪಿಗೆ ಸೇರಿಲ್ಲ. ಕೆಲವು ಎಗಳು ಯಾವ ಗುಂಪಿಗೆ ಸೇರಿಲ್ಲ ಅಂದ್ರೆ ಎ ಅಷ್ಟ ಐತಲ್ಲ, ಇದು ಎ ಅಷ್ಟ, ಇದು ಎದರಾಗ ಸೇರಿಲ್ಲ. ಇದು ಇದರಲ್ಲಿ ಕೆಲವು ಇಲ್ಲಿ ಡಿ ಅದಾವು, ಕೆಲವು ಎಗಳು ಯಾವ ಗುಂಪಿಗೆ ಸೇರಿಲ್ಲ. ಅದೇ ತರ ಕೆಲವು ಬಿಗಳು ಇಲ್ಲಿ ನಡುವೆ ಐತಲ್ಲ ಜಾಗ, ಕೆಲವು ಬಿಗಳು ಇದ್ರಾಗ ಸೇರಿಲ್ಲ, ಇದ್ರಾಗ ಸೇರಿಲ್ಲ. ಅದೇ ತರ ಕೆಲವು ಸಿಗಳು ನೋಡಿ, ಇದೇನು ಸಪ್ರೇಟ್ ಐತಲ್ಲ ಇಲ್ಲಿ, ಇದು ಬಿಗೂ ಸಂಬಂಧ ಇಲ್ಲ, ಎಗೂ ಸಂಬಂಧ ಇಲ್ಲ. ಮೂರು ವೃತ್ತಗಳು ಈ ತರ ಛೇದಿಸಿದಾಗ ಇದಕ್ಕೆ ಉದಾಹರಣೆ ನಾವು ಯಾವ ತರ ಕೊಡ್ಬೋದು ಅಂದ್ರೆ ಲೋಹಗಳು, ಅಲೋಹಗಳು, ಆಭರಣಗಳು. ಇದನ್ನ ನೀವು ಆಭರಣಗಳಂತ ತಗೋರ. ಇದನ್ನ ಆಭರಣಗಳು, ಇದು ಅಲೋಹ, ಲೋಹ. ಆಭರಣಗಳಲ್ಲಿ ಕೆಲವು ಆ, ಲೋಹಗಳಿಂದ ಮಾಡಿರ್ತಾರೆ, ಕೆಲವು ಲೋಹಗಳಿಂದ ಮಾಡಿರ್ತಾರೆ. ಈ ನೋಡ್ರಿ, ಐದನೇ ಐದನೇ ಕಾನ್ಸೆಪ್ಟ್, ಒಂದು ವೃತ್ತದೊಳಗೆ ಇನ್ನೆರಡು ವೃತ್ತಗಳಿದಾವೆ. ಇಲ್ಲಿ ಇಲ್ಲಿ ಎ ಮತ್ತು ಬಿಗಳಿಗೆ ಬೇರ್ಪಡಿಸಲಾಗದ ಸಂಬಂಧವಿದೆ. ಎ ಮತ್ತು ಬಿಗಳಿಗೆ ಬೇರ್ಪಡಿಸಲಾಗದ ಸಂಬಂಧ ಸಹ ಸಂಬಂಧವಿದೆ. ಅದೇ ಥರ ಎ ಮತ್ತು ಸಿಗಳಿಗೆ ಕೂಡ ಬೇರ್ಪಡಿಸಲಾಗದ ಸಹ ಸಂಬಂಧ ಐತಿ. ಎಲ್ಲ ಬಿಗಳು ಎಗಳಾಗಿವೆ. ಎಲ್ಲ ಬಿಗಳು ಅಂದ್ರೆ ಬಿ ಅನ್ನೋ ಸರ್ಕಲ್ ಪೂರ್ತಿ ಎ ಒಳಗೆ ಇರೋದ್ರಿಂದ ಎಲ್ಲ ಬಿಗಳು ಎಗಳಾಗಿದ್ದವು. ಅದೇ ಥರ ಸಿ ಅನ್ನೋ ಸರ್ಕಲ್ ಕೂಡ ಎದೊಳಗೆ ಇರೋದ್ರಿಂದ ಎಲ್ಲ ಸಿಗಳು ಕೂಡ ಆ, ಹ್ಮ್. ಇದು ಎಲ್ಲ ಬಿಗಳು ಎಗಳಾಗಿದ್ದವು. ನೆಕ್ಸ್ಟ್ ಕೆಲವು ಎಗಳು ಬಿಗಳಾಗಿದ್ದವು. ಕೆಲವು ಎಗಳು ಬಿಗಳಾಗಿದ್ದವು ಅಂದ್ರೆ ಎಲ್ಲ ಎಗಳು ಬಿದಾಗಿಲ್ಲವು, ಕೆಲವು ಎಗಳು ಬಿಗಳಾಗಿದ್ದವು. ಎಲ್ಲ ಸಿಗಳು ಎಗಳಾಗಿವೆ. ಸಿ ಸಿ ಅನ್ನೋ ವೃತ್ತ ಕಂಪ್ಲೀಟ್ ಎ ಒಳಗೆ ಇರೋದ್ರಿಂದ ಎಲ್ಲ ಸಿಗಳು ಎಗಳಾಗಿದ್ದವು, ಕೆಲವು ಎಗಳು ಸಿಗಳಾಗಿದ್ದವು. ಯಾವ ಬಿಯು ಸಿ ಅಲ್ಲ. ನೋಡ್ರಿ, ಬಿಗೂ ಸಿಗೂ ಸಂಬಂಧನೇ ಇಲ್ಲ. ಇವು ಒಂದ ಸರ್ಕಲ್ ಒಳಗೆ ಅದಾವ ಕರೆ ಇವೆರಡು, ಬಟ್ ಬಿಗೂ ಸಿಗೂ ಸಂಬಂಧ ಇಲ್ಲ. ಆ, ನೀವು ಇದಕ್ಕೆ ಇನ್ನೂ ಸ್ಪಷ್ಟವಾಗಿ ಅರ್ಥ ಆಗ್ಬೇಕಾದ್ರೆ ನೀವು ಒಂದು ಉದಾಹರಣೆ ಏನು ಕೊಡ್ಬೋದು. ಕರ್ನಾಟಕ ವಿಧಾನಸೌಧ ಗೋಳಗುಮ್ಮಟ. ಇದು ಏನ ಸರ್ಕಲ್ ಕರ್ನಾಟಕ, ಇದು ವಿಧಾನಸೌಧ ಗೋಳಗುಮ್ಮಟ. ವಿಧಾನಸೌಧ ಮತ್ತು ಗೋಳಗುಮ್ಮಟ ಕರ್ನಾಟಕ ಒಳಗೆ ಅದಾವು. ಆ, ವಿಧಾನಸೌಧಕ್ಕೂ ಗೋಳಗುಮ್ಮಟಕ್ಕೂ ಸಂಬಂಧ ಇಲ್ಲ, ಅದು ಬೇರೆ ಊರಾಗೈತಿ, ಇದು ಬೇರೆ ಊರಾಗೈತಿ, ಈ ಥರ. ಇನ್ನೊಂದು ಉದಾಹರಣೆ ಕೊಡೋದಾದ್ರೆ ತರಕಾರಿಗಳು ಆಲೂಗಡ್ಡೆ, ಟೊಮೆಟೊ. ತರಕಾರಿಗಳಂದ್ರೆ ಎ ಅನ್ನೋ ಸರ್ಕಲ್, ಆಲೂಗಡ್ಡೆ ಬೇರೆ, ಟೊಮೆಟೊ ಬೇರೆ, ಈ ಥರ. ಹಿಂಗ ಆ, ಒಂದು ಸರ್ಕಲ್ ಒಳಗೆ ಎರಡು ಸರ್ಕಲ್ ಇದ್ರ ಈ ದೊಡ್ಡ ಸರ್ಕಲ್ಗೂ ಈ ಚಿಕ್ಕ ಸರ್ಕಲ್ಗೂ ಬೇರ್ಪಡಿಸಲಾದ ಸಂಬಂಧ ಇರ್ತೈತಿ. ಬಟ್ ಒಳಗಿರೋ ಎರಡು ಸರ್ಕಲ್ ಇದಕ್ಕಿದಕ್ಕೆ ಸಂಬಂಧ ಇಲ್ಲ. ಆ, ಇನ್ನೊಂದು ಉದಾಹರಣೆ ಕೊಡೋದಾದ್ರೆ ಏಷ್ಯಾ, ಭಾರತ, ಶ್ರೀಲಂಕಾ. ಏಷ್ಯಾ ಖಂಡದೊಳಗೆ ಭಾರತ ಮತ್ತು ಶ್ರೀಲಂಕಾ ಬರ್ತೈತಿ. ಭಾರತಕ್ಕೆ ಶ್ರೀಲಂಕಾಕ್ಕೆ ಸಂಬಂಧ ಇಲ್ಲ, ಇವು ಬೇರೆ ಬೇರೆ ದೇಶಗಳು, ಈ ಥರ. ಒಟ್ಟಾರೆ ಐದು ಕಾನ್ಸೆಪ್ಟನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಈ ಐದು ಕಾನ್ಸೆಪ್ಟ್ ಚೆನ್ನಾಗಿ ತಿಳ್ಕೊಂಡ್ರೆ ನೀವು ವೆನ್ ನಕ್ಷೆಗಳಿಗೆ ಸಂಬಂಧಪಟ್ಟಂಥ ಹಲವಾರು ಸಮಸ್ಯೆಗಳನ್ನ ರಾಜ್ಯ ಮಟ್ಟದ ಎನ್ ಎಂ ಎಸ್ ಪರೀಕ್ಷೆಯಲ್ಲಿ ಯಾವ ಥರ ಕೇಳಿದಾರೆ ಅನ್ನೋದನ್ನು ಆ ಮುಂದಿನ ತರಗತಿಯಲ್ಲಿ ನೋಡೋಣ. ಇದಿಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.